ಬೇಯಿಸಿರೋದು ಎರಡು ಆಲೂಗಡ್ಡೆ, ಅಂದ್ರೆ ನಿಮ್ಮ ಹತ್ರ ಎಷ್ಟದ ಅಷ್ಟು ಆಲೂಗಡ್ಡೆ ತಗೊಳ್ರಿ. ಈ ಆಲೂಗಡ್ಡೆಯಿಂದ ನಾನು ನಿಮ್ಗೊಂದು ಹೊಸ ಡಿಶ್ ಹೇಳ್ಕೊಡ್ತೀನಿ. ಈ ಆಲೂಗಡ್ಡೆದು ಎಲ್ಲ ಸಿಪ್ಪೆಯನ್ನು ಬಿಚ್ಕೊಳ್ರಿ. ಈ ರೆಸಿಪಿ ನಿಮ್ಗೆ ಏನಾದ್ರೂ ಬಹಳ ಇಷ್ಟ ಆದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಅದ್ರಲ್ಲಿಂದ ನಾನು ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗ್ ಬರ್ತದ. ಈ ರೆಸಿಪಿನ ಒಂದ್ಸರ್ತಿ ಮಾಡಿ ನೋಡ್ರಿ, ಬಹಳ ಇಷ್ಟ ಆದ್ರ ಲೈಕ್, ಶೇರ್ ಮತ್ತೆ ಒಂದು ಒಳ್ಳೆ ಕಾಮೆಂಟ್ಸ್ ಅನ್ನ ಮಾಡ್ರಿ. ಮನಿಯೊಳಗ ಬೇಯಿಸಿದ್ದ ಆಲೂಗಡ್ಡೆ ಇತ್ತಂದ್ರ ಸಾಕು, ಈ ಇನ್ಸ್ಟಂಟ್ ಆದ ರೆಸಿಪಿ ಮಾಡ್ರಿ. ಬಹಳ ಇನ್ಸ್ಟಂಟ್ ಆಗಿ ಈಸಿಯಾಗಿ ಇದನ್ನ ಮಾಡ್ಬೋದು. ಆಮೇಲೆ ಮಕ್ಕಳಿಗೂ ಟಿಫನ್ ಬಾಕ್ಸ್ಗೆ ಅಥವಾ ಲಂಚ್ಗೆ ಇದನ್ನ ನೀವು ಮಾಡ್ಕೊಡ್ಬೋದು. Hare Srinivasa, welcome to Rekha's veggie fusion. ಈಗ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಹಸಿ ಶುಂಠಿ ಹಾಕಿನಿ, ಒಂದ್ ಸ್ವಲ್ಪ ಹಸಿ ಮೆಣಸಿನ್ಕಾಯಿ. ನೀವು ಎಷ್ಟು ಕ್ವಾಂಟಿಟಿ ಒಳಗ್ ಮಾಡ್ತೀರಿ, ಎಷ್ಟು ಖಾರ ಬೇಕು ಅದ್ರ ಪ್ರಕಾರ ಹಾಕೊಳ್ರಿ. ಒಂದು ಟೀ ಸ್ಪೂನ್ ಜೀರಿಗೆ ಹಾಕಿನಿ. ಬೆಳ್ಳುಳ್ಳಿ ಯಾರಿಗೆ ಇಷ್ಟನೋ ಅವರು ಇದ್ರೊಳಗೆ ಬೆಳ್ಳುಳ್ಳಿನೂ ಹಾಕೋಬಹುದು. ಇದ್ರದ್ದು ಒಂದು ಚಂದ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಈ ಕಡೆ ನಾವು ಹೆರ್ಕೊಂಡಿದ್ದ ಆಲೂಗಡ್ಡೆ ಏನದ ಅದಕ್ಕ ಈ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ರಿ. ನೀವು ಖಾರ ನೋಡಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇದ್ರೊಳಗ ನೀವು ಬೇಕಾದ್ರ ಸಣ್ಣಗೆ ಹೆಚ್ಚಿರೋ ಪಾಲಕ್ ಸೊಪ್ಪು ಹಾಕೋಬಹುದು, ಇಲ್ಲ ಮೆಂತ್ಯ ಸೊಪ್ಪನ್ನು ಹಾಕೋಬಹುದು. ಸ್ವಲ್ಪ ಅರಿಶಿನದ ಪುಡಿ ಕಲರಿಗೆ ಮತ್ತೆ ಸ್ವಲ್ಪ ಕೆಂಪ ಖಾರದ ಪುಡಿ ಹಾಕ್ಲಿಕತ್ತೀನಿ. ಇದ್ರಲಿಂದ ಕಲರ್ ಚಂದ ಬರ್ತದ. ಖಾರ ನೋಡಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇದಕ್ಕೆ ಒಂದ್ ಅರ್ಧ ಚಮಚದಷ್ಟು ಸಕ್ರಿ ಹಾಕೋಣ. ಇದ್ರಿಂದ ಟೇಸ್ಟ್ ಚಲೋ ಬರ್ತದ, ಕಲರ್ ಚಲೋ ಬರ್ತದ. ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ಟೇಸ್ಟಿಗೂ ಚಲೋ ಅಂತ ಹೇಳಿ ನಾನು ಈ ಅಜ್ವಾಯಿನನ್ನ ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೋಣ. ನೀವು ಬೇಕಾದ್ರೆ ಹಾಕ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಬಟ್ ಹಾಕೋದ್ರಿಂದ ಟೇಸ್ಟ್ ಅದು ಬಹಳ ಚಲೋ ಬರ್ತದ. ಒಂದ್ ದೊಡ್ಡ ಚಮಚ ಎಳ್ಳು ಹಾಕ್ಲಿಕತ್ತೀನಿ. ಒಂದ್ ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್. ಇದು ಮಕ್ಳಿಗೆ ಬಹಳ ಅಟ್ರಾಕ್ಷನ್. ಅದಕ್ಕ ಇದು ಸ್ಪೆಷಲಿ ಮಕ್ಳಿಗೋಸ್ಕರ ಮಾಡೋ ರೆಸಿಪಿ ಅದ. ಆಮೇಲೆ ಬೇಕಾದಷ್ಟು ಕೊತ್ತಂಬರಿ ಸೊಪ್ಪು. ನಿಮ್ಗೆ ಏನಾದ್ರೂ ಪನ್ನೀರ್ paratha ಮಾಡ್ಬೇಕು ಅಂತಂದ್ರೆ ಅದ್ರ ರೆಸಿಪಿನೂ ಆಲ್ರೆಡಿ ನಾನು ನನ್ನ ಚಾನಲ್ ಒಳಗೆ ಶೇರ್ ಮಾಡೀನಿ. ಅದ್ರ ಲಿಂಕ್ ಅನ್ನ ನಾನು ಕೆಳಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಕೊಡ್ತೀನಿ. ಅದನ್ನ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಬಹಳ ಹೆಲ್ದಿ ಆಗಿರೋ ಈ ಪನ್ನೀರ್ paratha ಬಹಳ ಇನ್ಸ್ಟಂಟ್ ಆಗಿ ನೀವು ಮಾಡ್ಬಹುದು. ಎಷ್ಟೋ ಸರ್ತಿ ಏನಾಗ್ಬಿಡ್ತದೆ, ನಾವು ಆಲೂಗಡ್ಡೆ ಪಲ್ಯ ಮಾಡಿರ್ತೀವಿ ದೋಸೆಗಂತ, ಆ ಪಲ್ಯನೂ ಬಹಳ ಉಳಿದ್ ಬಿಡ್ತದ. ಆ ಪಲ್ಯದಿಂದನೂ ನೀವು ಈ ರೀತಿ ಮಾಡ್ಬೋದು ನಾನು ಹೇಳ್ಕೊಡೋ ಡಿಶ್ ಅನ್ನ. ಆಮೇಲೆ ಒಂದು ದಿನ ಮುಂಚೆನೆ ನೀವು ಆಲೂಗಡ್ಡೆ ಬೇಯಿಸಿಟ್ರೆ ಯಾರಾದ್ರೂ ಬಂದ್ರೆ, ಗೆಸ್ಟ್ಗಳು ಬಂದ್ರೆ ಅಥವಾ ಮಕ್ಕಳ ಲಂಚ್ ಬಾಕ್ಸ್ಗೆ ಈ ಇನ್ಸ್ಟಂಟ್ ಆಗಿ ನೀವು ಇದನ್ನ ಮಾಡ್ಬೋದು. ಈ ರೀತಿ ನೀವು ಕಲಿಸಿ ಒಂದು ದಿನ ಮುಂಚೆ ಫ್ರಿಡ್ಜ್ ನಲ್ಲೂ ಇಡ್ಬೋದು, ಇದು ಕೆಡೋದಿಲ್ಲ. ನಾನು ಇವಾಗ ಇನ್ಸ್ಟಂಟ್ ಆಗಿ ಇದನ್ನ ಮಾಡ್ಲಿಕತ್ತೀನಿ. ಇದಕ್ಕೊಂದು ಅರ್ಧ ಬಟ್ಲು ನಾನು ಚಿರೋಟಿ ರವೆ ಹಾಕ್ಲಿಕತ್ತೀನಿ. ನೀವು ನಾರ್ಮಲ್ ರವೆ ಇದ್ರೆ ಅದನ್ನು ಹಾಕ್ರಿ. ಆಮೇಲೆ ಒಂದು ಬಟ್ಲ ಗೋಧಿ ಹಿಟ್ಟು ಹಾಕೋಣ. ಇದು ರೆಸಿಪಿ ಒಂದು ಬೆಸ್ಟ್ ಫಾರ್ ಲಂಚ್. ಮತ್ತೆ ನೀವು ಯಾವ್ದಾದ್ರು ಪ್ರವಾಸಕ್ಕೆ ಹೋಗ್ತಿದ್ರ ಅಲ್ಲಿನೂ ಇದನ್ನ ಕಟ್ಕೊಂಡು ಹೋದ್ರೆ ನಾಲ್ಕೈದು ದಿನ ಕೆಡೋದಿಲ್ಲ ಇದು. ಆಮೇಲೆ ಸ್ವಲ್ಪ ಎಷ್ಟ್ ಬೇಕೋ ಅಷ್ಟು ಉಪ್ಪು, ಆಮೇಲೆ ಒಂದ್ ಎರಡು ಚಮಚ ಇದ್ರಕ್ಕ ಎಣ್ಣೆ ಹಾಕೊಳ್ಳೋಣ. ಈ ಎಲ್ಲ ರೆಸಿಪಿ ಏನು ನಾನು ನಿಮ್ಗ ಹೇಳಿಕತ್ತೀನಿ, ಇದ್ರೊಳಗ್ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಗರಿ ಗರಿ ಮತ್ತೆ ಸ್ವಲ್ಪ ಕ್ರಿಸ್ಪಿ ಆಗಿ ಆಗ್ತದ.
ನೀವು ಇದಕ್ಕೆ ಇನ್ನು ಬೇಕಾದ್ರೆ ಯಾವ್ದಾದ್ರು ಸೊಪ್ಪುಗಳನ್ನ ಅದನ್ನ ಸಣ್ಣಗೆ ಹೆಚ್ಚಿ ಕ್ಯಾರೆಟು, ಕೋಸ್ಗಡ್ಡಿ ಹಾಕೋಬಹುದು. ಈ ಆಲೂಗಡ್ಡಿ ಏನದ ಪೇಸ್ಟ್ ಅದ್ರೊಳಗೆ ಈ ಹಿಟ್ಟನ್ನೆಲ್ಲ ನಾವು ಕಲಸ್ಬೇಕು. ಅಂದ್ರ ಅದ್ರ ತಕ್ಕಂತೆ ಅದೇ ಪ್ರಪೋರ್ಷನ್ ಒಳಗೆ ಆಲೂಗಡ್ಡಿ ಇರ್ಬೇಕು. ಈ ಆಲೂಗಡ್ಡಿ ಒಳಗೆ ಎಷ್ಟು ಹಿಡಿತದ ಅಷ್ಟು ಹಿಟ್ಟು. ಒಂದ್ ಸಪೋಸ್ ಸ್ವಲ್ಪ ಸಾಫ್ಟ್ ಆಗ್ಲಿಕ್ಕೆ ಕಡಿಮೆ ಆಯ್ತು ಆಲೂಗಡ್ಡಿ ಅಂತಂದ್ರೆ ಹಿಟ್ಟು ಹಾಕೋದ್ ಜಾಸ್ತಿ ಆದ್ರೆ ಒಂದೆರಡು ಚಮಚ ಮೊಸರು ಇಲ್ಲ ಮಜ್ಜಿಗೆ ಹಾಕಿ ಕಲ್ಸ್ಕೋರಿ. ಮೊಸರು ಹಾಕಿ ಕಲ್ಸೋದ್ರಿಂದ ಸಾಫ್ಟ್ನು ಆಗ್ತದ, ಟೇಸ್ಟು ಭಾಳ ಚಲೋ ಆಗ್ತದ. ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ನಿಮಿಷ ಚಂದ ನಾದ್ಕೊಂಡು ಮುಚ್ಚಿ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಇದನ್ನ ಸೈಡಿಗೆ ಇಡೋಣ. ಇದ್ರೊಳಗೆ ಹಾಕಿರೋ ಚಿರೋಟಿ ರವನ್ನು ಸ್ವಲ್ಪ ಮಾಯಿಶ್ಚರ್ ಹೀರ್ಕೊಂಡು ಎಷ್ಟು ಚಂದ ಸಾಫ್ಟ್ ಆಗಿರ್ತದೆ ಇದು ಹಿಟ್ಟು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಸಣ್ಣ ಸಣ್ಣ ಉರುಳಿಯನ್ನ ಮಾಡ್ಕೋಬೇಕಿದು, ಬಹಳ ದೊಡ್ಡ ದೊಡ್ಡ ಉರುಳಿ ಮಾಡ್ಬೇಡ್ರಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಒಳಗ ಸಣ್ಣ ಸಣ್ಣ ಉರುಳಿಗಳನ್ನ ನೀವು ಮಾಡ್ಕೋಬೇಕು. ಈ ರೆಸಿಪಿ ಟಿಫನ್ ಬಾಕ್ಸಿಗಾಯ್ತು, ಟ್ರಿಪ್ಪಿಗಾಯ್ತು, ಎಲ್ಲೇ ಹೋಗ್ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿಕ್ಕೆ ಬಹಳ ಬೆಸ್ಟ್ ಅದ. ಇದನ್ನ ಸಣ್ಣ ಸಣ್ಣ ಮಕ್ಕಳಿಗೆ ಟಿಫನ್ನಿಗೆ ಅಥವಾ ಲಂಚ್ ಬಾಕ್ಸಿಗೆ ಮಾಡಿರೋದ್ರಿಂದ ನಾನು ಎರಡು ರೀತಿ ಒಳಗೆ ಇದನ್ನ ಹೇಳ್ಕೊಡ್ಲಿಕತ್ತೀನಿ. ಇದಕ್ಕ ಎರಡು ಸೈಡ್ ಸ್ವಲ್ಪ ಚಂದ ಹಿಟ್ಟು ಹಚ್ಚಿ ಬಹಳ ತೆಳ್ಳಗ ನೀವು ಇದನ್ನ ಲಟ್ಟಿಸ್ಕೋಬೇಕು. ನಾನು ಇದನ್ನ ಎರಡು ರೀತಿ ಒಳಗೆ ಹೇಳ್ಕೊಡ್ಲಿಕತ್ತೀನಿ, ನೀವು ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿ ನೋಡ್ರಿ. ಇವಾಗ ಇದಕ್ಕ ಚಂದ ತುಪ್ಪ ಇಲ್ಲ ಎಣ್ಣೆ ಯಾವ್ದ್ ಬೇಕೋ ಅದನ್ನ ಸ್ವಲ್ಪ ಚಂದ ಹಚ್ಬೇಕು. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಹಿಟ್ಟನ್ನ ಚಂದ ಉದುರಿಸ್ರಿ. ಉದುರಿಸಿ ಇವಾಗ ನಾನು ಇದನ್ನ ಚಪಾತಿ ಮಾಡ್ಲಿಕ್ಕೆ ನಾವ್ ಹೆಂಗ ಈ ತ್ರಿಕೋನ ಆಕಾರದಾಗ ಫೋಲ್ಡ್ ಮಾಡ್ತೀವಲ್ಲ ಆ ರೀತಿ ಮಾಡ್ಲಿಕತ್ತೀನಿ. ಮಡಚಿದ ಮೇಲೆ ಇದ್ರ ಮೇಲೇನು ಮತ್ತ ಸ್ವಲ್ಪ ತುಪ್ಪ ಹಚ್ಬೇಕು. ಹಚ್ಚಿ ಇದ್ರ ಮೇಲೇನು ಸ್ವಲ್ಪ ಚಂದ ಹಿಟ್ಟು ಉದುರಿಸ್ಬೇಕು. ಇದರಿಂದ ಲೇಯರ್ಸ್ ಬಹಳ ಚಲೋ ಬರ್ತಾವ. ಈಗ ನೋಡ್ಬೋದು ನೀವು, ಚಲೋ ಟ್ರಯಾಂಗಲ್ ಶೇಪ್ ಆಗ್ಯದ. ಈಗ ಇದಕ್ಕ ಎರಡು ಕಡೆ ಚಂದ ಹಿಟ್ಟ ಹಚ್ಚಿ ಇದನ್ನ ಲಟ್ಟಿಸ್ಕೋಬೇಕು. ನಾನು ಇನ್ನೂ ಒಂದು ರೀತಿ ಒಳಗೂ ನಾನು ನಿಮ್ಗ ಹೇಳ್ಕೊಡ್ಲಿಕತ್ತೀನಿ, ಅದನ್ನು ನೀವು ಟ್ರೈ ಮಾಡಿ ನೋಡ್ರಿ. ಇವಾಗ ಇದನ್ನ ಚಂದ ತೆಳ್ಳಗ್ ಲಟ್ಟಿಸಿ ತ್ರಿಕೋನ ಆಕಾರದಾಗ ಇದನ್ನ ನಾವು ಕಟ್ ಮಾಡೋಣ. ಯಾಕಂದ್ರೆ ಇದು ಸ್ಪೆಷಲಿ ಫಾರ್ ಕಿಡ್ಸ್. ಈ ರೀತಿ ಏನೇನೋ ಒಂದು ಹೊಸ ಹೊಸ ತರದ ಶೇಪ್ ಅದು ಮಾಡಿ parota ಚಪಾತಿ ಮಾಡ್ಕೊಡೋದ್ರಿಂದ ಮಕ್ಳಿಗೆ ಅನಿಸ್ತದೆ ಏನೋ ಒಂದು ಹೊಸ ಡಿಶ್ ಅಂತ ಹೇಳಿ. ಅವರು ಕಣ್ಣು ಮುಚ್ಚಿ ಪೂರ್ತಿ ಖಾಲಿ ಮಾಡ್ತಾರೆ. ಅದ್ರಾಗ ಇದು ಅಂತೂ ಬಹಳ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಇರ್ತದೆ. ಬಹಳ ಹೊತ್ತಿನವರೆಗೂ ಇದು ಸಾಫ್ಟ್ ಆಗೇ ಇರ್ತದೆ. ನೀವು ಟ್ರಿಪ್ಪಿಗೆ ತಗೊಂಡು ಹೋಗಿ ನೀವು ನೋಡ್ರಿ, ಎರಡ್ ಮೂರ್ ದಿನ ಆದ್ರೂ ಇದೇ ರೀತಿ ಸಾಫ್ಟ್ ಆಗಿರ್ತದೆ. ಇವಾಗ ಇದನ್ನ ನಾವು ಇನ್ನೊಂದು ರೀತಿಯಾಗಿ ಹ್ಯಾಗ್ ಮಾಡೋದು ಅದನ್ನು ಹೇಳ್ಕೊಡ್ತೀನಿ. ಆ ಶೇಪನ್ನು ನೀವು ಒಂದ್ಸರ್ತಿ ಟ್ರೈ ಮಾಡ್ರಿ. ಈ ರೀತಿ ತೆಳ್ಳಗೆ ಗುಂಡಕ ಲಟ್ಟಿಸ್ಕೋಬೇಕು. ಆಮೇಲೆ ಇದಕ್ಕನ್ನು ಚಂದ ನಾವು ತುಪ್ಪ ಹಚ್ಚೋಣ. ತುಪ್ಪ ಹಚ್ಚಿ ಮೇಲೆ ಸ್ವಲ್ಪ ಚಲೋ ಹಿಟ್ಟನ್ನು ಉದುರ್ಸೋಣ. ಅಕ್ಕಿ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಯಾವುದು ಉದುರಿಸ್ರಿ. ಇವಾಗ ಒಂದು ಸೈಡಿಂದ ನಾನು ಸ್ವಲ್ಪ ಮಡ್ಚ್ಕೊಲಿಕತ್ತೀನಿ. ಆಮೇಲೆ ಇನ್ನೊಂದು ಸೈಡಿಂದನೂ ಅದಕ್ಕೆ ಸ್ವಲ್ಪ ತ್ರಿಕೋನದ ಶೇಪ್ ಬರೋ ಹಾಗೆ ಈ ರೀತಿ ಮಾಡ್ಕೋಬೇಕು. ನೋಡ್ರಿ, ಇದು ಎಷ್ಟು ಕರೆಕ್ಟ್ ಪರ್ಫೆಕ್ಟ್ ಟ್ರಯಾಂಗಲ್ ಶೇಪ್ ಅದ. ಆಮೇಲೆ ಇದು ಚಂದ ಬೇಯಿಸಿದ್ರೆ ಅದು ಮಡ್ಚಿರೋ ಭಾಗದಲ್ಲೂ ಲೇಯರ್ಸ್ ಎದ್ದು ಬರ್ತದೆ, ನೋಡ್ಬೋದು ನೀವು. ಇದು ಮಕ್ಕಳಿಗೋಸ್ಕರ ಮಾಡಿರೋ tasty soft triangle paratha ready ಆಗ್ಯದ. ಇದನ್ನ ನೀವು ಟೊಮೆಟೊ ಕೆಚಪ್ ಅದ್ರ ಜೊತೆನೂ ಸರ್ವ್ ಮಾಡ್ಬೋದು. ಈಗ ನೋಡ್ಬೋದು, ಕೈಯಿಂದ ಮುದ್ದಿ ಮಾಡಿದ್ರೆ ಮತ್ತೆ ಅದೇ ರೀತಿ ಬಿಚ್ಕೊಳ್ತದೆ, ಮತ್ತೆ ಒಳಗಡೆ ಲೇಯರ್ ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ. Thank you.